ಇದು ಇದು ಆಗೋಯ್ತು, ಮೀಟಿಂಗ್ ಆಯಿತು. ಆಮೇಲೆ ಇದು ಮ್, ಆ, ಹುಲಿಗಮ್ಮ, ನಾನು ಪ್ರಜಾವಾಣಿಯಲ್ಲಿ ಒಂದು ಆರ್ಟಿಕಲ್ ಓದಿದೆ ಹೊಸದಾಗಿ ಮಿನಿಸ್ಟರ್ ಆದಾಗ. ಆ, ಹುಣ್ಣಿಮೆ ಜನ ನಾಲ್ಕೈದು ಲಕ್ಷ ಜನ ಬರ್ತಾರೆ, ಎಲ್ಲ ರಸ್ತೆಯಲ್ಲಿ ಮಾಡ್ಕೊಳ್ತಾರೆ. ಆಮೇಲೆ ಆರ್ಟಿಕಲ್ ಮೇಲೆ ನಾನೇ ಅಲ್ಲಿ ಹೋದೆ. ಅಲ್ಲಿ ಏನಪ್ಪ ಅದು ಎಪ್ಪತ್ತೊಂಬತ್ತು ಲಕ್ಷ ಜನ ಬರ್ತಾರೆ ಒಂದು ವರ್ಷಕ್ಕೆ, ಫೆಸಿಲಿಟೀಸ್ ಏನೇನೂ ಇಲ್ಲ. ಅದಕ್ಕೆ ಈ ಮಾಸ್ಟರ್ ಪ್ಲಾನ್ ಅಪ್ರೂವ್ ಮಾಡಿಕೊಟ್ಟು ಆ ದೇವಸ್ಥಾನದ ಗರ್ಭಗುಡಿ ಬಿಟ್ಟು ಹೊರಗಡೆ ಇರ್ತಕ್ಕಂಥ ಪ್ರಾಣಿಕ ಪ್ರಾ- ಪ್ರಾಂಗಣ ಬರುತ್ತಲ್ಲ, ಏನದನ್ನ ಕರೆಯೋದು, ಪ್ರಾಂಗಣ ಇರುತ್ತಲ್ಲ ಸುತ್ತಲೂ, ಅದಕ್ಕೆ ಟೆಂಡರ್ ಕರೆದಿದ್ದೀವಿ, ವಾಟರ್ ಸಪ್ಲೈ ಟೆಂಡರ್ ಕರೆದಿದ್ದೀವಿ, ಸ್ಯಾನಿಟರಿ ಟೆಂಡರ್ ಕರೆದಿದ್ದೀವಿ, ಆಮೇಲೆ ಗೆಸ್ಟ್ ಹೌಸ್ಗೆ ರೂಮ್ಸ್ಗೆ ಕರೆದಿದ್ದೀವಿ. ಇದೆಲ್ಲ ನಾನೀಗ ಈಗ ಗಿಡ ಹಾಕಿದ್ದೀವಿ, ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಚೆನ್ನಾಗಿ ಆಗುತ್ತೆ. ಅದಾದ್ಮೇಲೆ ಘಾಟಿ ಸುಬ್ರಹ್ಮಣ್ಯ ಒಂದು ಇಪ್ಪತ್ತೈದು ಲಕ್ಷ ಜನ ಬರ್ತಾರೆ. ಮಾಸ್ಟರ್ ಪ್ಲಾನ್ ಅಪ್ರೂವ್ ಮಾಡಿದ್ದೀನಿ, ಇನ್ನು ಎಸ್ಟಿಮೇಟ್ ನನಗೆ ಸಬ್ಮಿಟ್ ಮಾಡಿಲ್ಲ, ಅದು ಮಾಡ್ತೀವಿ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಮಾಸ್ಟರ್ ಪ್ಲಾನ್ ಅಪ್ರೂವ್ ಮಾಡ್ಕೊಟ್ಟಿದ್ದೀನಿ. ಆ, ಅಲ್ಲೂ ಅಷ್ಟೇ ಒಂದು ಸಾವಿರ ರೂಮ್ ಹೊಸದಾಗಿ ಪ್ರಾರಂಭ ಆಗುತ್ತೆ. ಕ್ಯೂ ಕಾಂಪ್ಲೆಕ್ಸು, ದಾಸೋಹ ಭವನ, ಆಮೇಲೆ ರಥಬೀದಿ, ಇದರಲ್ಲಿ ಮಂತ್ರಾಲಯದಲ್ಲಿ ಮಾಡಿದಾರಲ್ಲ ಸೇಮ್ ಅದೇ ಥರನೇ ಬರುತ್ತೆ ಅಲ್ಲೂ ಆ, ಕುಕ್ಕೆನಲ್ಲಿ ಆ, ರಥಬೀದಿ, ಆಮೇಲೆ ಆ, ಘಾಟಿನಲ್ಲೂ ಬರುತ್ತೆ ರಥಬೀದಿ.
ಕುಕ್ಕೆದಲ್ಲಿ.
ಆ ಕಡೆ ಈ ಕಡೆ ಸ್ಟೆಪ್ಸ್ ಜನ ಕೂತ್ಕೊಂಡಿರೋದು. ಮತ್ತೆ ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಸಿ ಎಂ ಅಧ್ಯಕ್ಷರಾಗಿದ್ದಾರೆ. ಆ, ಇದ್ರ ಮೇಲೆ ಸ್ವಲ್ಪ ಇವೆಲ್ಲ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಜನ ಬರ್ತಕ್ಕಂಥ ದೇವಸ್ಥಾನಗಳು. ಮತ್ತೆ ಇದಕ್ಕೆ ಒಂದು ಹೋಗಿ ಬರ್ಬೇಕು, ಆ, ನಮ್ಮ ಗುಲ್ಬರ್ಗಾದಲ್ಲಿ ಇದೆಯಲ್ಲ ಯಾವುದು, ಆ ಗಾಣಗಾಪುರಕ್ಕೆ. ಮೊನ್ನೆ ಫಿಕ್ಸ್ ಮಾಡದೆ ಏನೋ ಕಾರಣ ಇದಕ್ಕೆ ಅದು ಅಸೆಂಬ್ಲಿ.
ಸರ್, ಒಂದು ಒಂದು ಬಿಲ್ಲನ್ನು ಕಳಿಸಿದ್ರಿ ಮುಜರಾಯಿ ಇಲಾಖೆಯಿಂದ, ಹಿಂದೂ ದೇವಾಲಯಗಳ ಬಗ್ಗೆ ಅನುದಾನ ಬರಬೇಕು ಅಂತ, ಬಂದಂತ ಆದಾಯದಲ್ಲಿ ಸರ್ಕಾರ ಬರಬೇಕಂತ ಬಿಲ್ ರಾಜ್ಯಪಾಲರು.
ಆಮೇಲೆ ಈ ಜನ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ.
ಒಂದು ಅಮೆಂಡ್ಮೆಂಟ್ ಪಾಸ್.
ಈ ರಾಜ್ಯ ಧಾರ್ಮಿಕ ಪರಿಷತ್ತು ಕಾಯ್ದೆ ಪ- ಆ, ತೊಂಬತ್ತೇಳರಲ್ಲಿ ಜೆ ಎಚ್ ಪಟೇಲ್ರು, ಆಮೇಲೆ ಆ ಕಾಯ್ದೆ ಜಾರಿಗೆ ತಂದಿದ್ದು ಎಸ್ ಎಂ ಕೃಷ್ಣ ಅವರು. ಆ ಕಾಯ್ದೆ ಜಾರಿಗೆ ತಂದ ಮೇಲೆ ರಾಜ್ಯ ಧಾರ್ಮಿಕ ಪರಿಷತ್ತಿಗೆ ಯಾರು ಮಿನಿಸ್ಟರ್ ಆಗಿರ್ತಾರೆ ಅವರು ಅಧ್ಯಕ್ಷರಾಗಿರ್ತಾರೆ. ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿ ಅಧ್ಯಕ್ಷರಾಗಿರ್ತಾರೆ, ಒಂದು ಸಮಿತಿ ಇರುತ್ತೆ. ಆಮೇಲೆ ನಮ್ದು ಇನ್ನೂರ ಐದು ಎ ಗ್ರೇಡ್ ಟೆಂಪಲ್ಸ್ ಇದೆ. ಎ ಗ್ರೇಡ್ ಟೆಂಪಲ್ಸ್ಗೆ ಒಬ್ಬರು ಪ್ರೆಸಿಡೆಂಟ್, ಎಂಟು ಜನ ಸೆಕೆ ಮೆಂಬರ್ಸ್ ಇರ್ತಾರೆ. ಅದು ಇನ್ನೂರ ಐದು ಜನ ಇನ್ನೂರ ಐವತ್ತು ಸರ್ಕಾರ ಇದ್ದಂಗೆ. ಆ ದೇವಸ್ಥಾನಕ್ಕೆ ಏನೋ ಹಣ ಬರುತ್ತೆ ಅವರ ಅಕೌಂಟಲ್ಲೇ ಇಟ್ಕೋಬೇಕು. ಆಮೇಲೆ ಯಾವ ದೇವಸ್ಥಾನದ ಹಣ ಕೂಡ ಸರ್ಕಾರದ ಟ್ರೆಜರಿಗೆ ಬರಲ್ಲ. ತೊಂಬತ್ತೇಳು ಆದ್ಮೇಲೆ ಯಾವಾಗ ಜೆ ಎಚ್ ಪಟೇಲ್ ಕಾಯ್ದೆ ತಂದ್ರಲ್ಲ, ಜಾರಿ ಜಾ- ಕಾಯ್ದೆ ಜಾರಿ ಆಗಿದ್ದು ಎರಡು ಸಾವಿರದ ಮೂರು. ಸರ್ಕಾರದ ಈ ದೇವಸ್ಥಾನದ ಹಣ ನಮ್ಮ ಟ್ರೆಜರಿಗೆ ಒಂದು ರೂಪಾಯಿ ಬರಲ್ಲ, ಒಂದು ಪೈಸಾ ಕೂಡ ಬರಲ್ಲ. ಸುಮ್ಮನೆ ಕೆಲವು ಪಕ್ಷ ಇದೆ, ಆ ಬ- ಕಳಿಸ್ತೀನಿ.
ಸರ್, ಮತ್ತೆ ಆ ಬಿಲ್ ವಾಪಸ್ ಕಳಿಸಿದಾರಂತ ಗೌರವ ಏನೋ ಒಪ್ಪತ್ತು ಕೊಟ್ಟಿಲ್ಲ.
ಆಮೇಲೆ ಅದು ಬೇರೆ, ಅದು ಅದನ್ನ ಸುಮ್ಮನೆ ಮಿಸ್ಗೈಡ್. ಈ ವಾಟ್ಸಪ್ ಯೂನಿವರ್ಸಿಟಿ ಇದೆಯಲ್ಲ, ವಾಟ್ಸಪ್ ಯೂನಿವರ್ಸಿಟಿ ಅವರು ಮಿಸ್ಗೈಡ್ ಮಾಡ್ತಾ ಇರ್ತಾರೆ. ದೇವಸ್ಥಾನ ಜಮೀನ ಮಸೀದಿ ಕೊಟ್ಬಿಟ್ರು, ಚರ್ಚ್ ಕೊಟ್ಬಿಟ್ರು ಅಂತ ಅಪಪ್ರಚಾರ ಮಾಡ್ತಾರೆ.
ಇಲ್ಲ, ಗವರ್ನರ್
ಒಂದು ದೇವಸ್ಥಾನದ ಹಣವನ್ನ ಇನ್ನೊಂದು ದೇವಸ್ಥಾನಕ್ಕೂ ಕೊಡೋಕ್ ಬರಲ್ಲ.
ಸರ್ ಸರ್ ಗವರ್ನರ್ ಗವರ್ನರ್ ಪೆಂಡಿಂಗ್ ಕೇಸ್ ಇಲ್ಲ ಸರ್.
ಏನ್ ಹೇಳಿ, ದೇವಸ್ಥಾನದ ಹಣವನ್ನ ದೇವಸ್ಥಾನಕ್ಕೂ ಕೊಡೋಕ್ ಬರಲ್ಲ. ಆದ್ರೆ ಈ ವಾಟ್ಸಪ್ ಯೂನಿವರ್ಸಿಟಿ ಇದೆಯಲ್ಲ ಬಿಜೆಪಿ ಅವರು ಅಪಪ್ರಚಾರ ಮಾಡ್ತಾರೆ ಅಷ್ಟೇ. ಬರ್ಲಿ ಯಾರಾದ್ರು, ಎಲ್ಲಾರು ಒಂದು ಯಾವ್ದಾದ್ರು ನೀವೆಲ್ಲ ಟಿವಿದವ್ರು ಮುಂದೆ ಕೂತ್ಕೊಳ್ಳಿ, ಅವರು ಯಾರನ್ನ ಬರ್ಲಿ ಕೂತ್ಕೊಳ್ಳಿ ಮಾತಾಡ.
ಸರ್, ಹಾಸ್ಪಿಟಲ್ ಈ ರೀತಿ ಕೊಟ್ಟು.
ಅದೇನೋ ಅದು ಅಪ್ರೂವ್ ಆದ್ರೆ ಸಿ ಗ್ರೇಡ್ ಟೆಂಪಲ್ಸ್ ಅನುಕೂಲ ಮಾಡ್ಬೋದು. ಅವರ ಅರ್ಚಕರು ಪಾಪ ಸತ್ರೆ ಅನುವಂಶಿಕ ಅರ್ಚಕರು ಆ ದಫನ್ಗೂ ಕಾಸು ಬಿಡಲ್ಲ. ಅವ್ರಿಗೆ ಒಂದು ಐದೈದು ಲಕ್ಷ, ಐದು ಹತ್ತು ಲಕ್ಷ ಇನ್ಶೂರೆನ್ಸ್ ಮಾಡ್ಸೋಣ ಅಂತ, ಅವ್ರ ಮಕ್ಕಳ ಸ್ಕಾಲರ್ಶಿಪ್ಪು, ಆಮೇಲೆ ಸಿ ಗ್ರೇಡ್ ಟೆಂಪಲ್ಸ್.